Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ Pudina Chicken ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಒಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಡ್ರೈ ಆಗಿರುತ್ತೆ, ಸ್ಪೈಸಿ ಆಗಿರುತ್ತೆ, ತಿನ್ನೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ಬೇಗ ಕೂಡ ಆಗ್ತದೆ. ನೋಡಿ, ಏನು ಥಿಂಗ್ಸ್ ಬೇಕು ಅಂತ ಹೇಳ್ತೀನಿ. ಚಿಕನ್ನು ಸ್ಕಿನ್ ಔಟ್ ಮಾಡಿರೋ ಚಿಕನ್ನು ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳಿ. ಆವಾಗಲೇ ಅದಕ್ಕೆ ಚೆನ್ನಾಗಿ ಎಲ್ಲ ಮಸಾಲೆ ಹಿಡಿಯೋದು. ಆಮೇಲೆ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಪೆಪ್ಪರ್ ಪೌಡ್ರು, ಕರಿಮೆಣಸಿನ ಪುಡಿ, ಉಪ್ಪು, ಅರಿಶಿನ ಪುಡಿ, ಇದು ಮೊಸರು. ಮಿಕ್ಸಿ ಜಾರಿಗೆ ಈ ಥಿಂಗ್ಸ್ನೆಲ್ಲ ಹಾಕ್ಕೊಂಡು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕಿಬಿಟ್ಟು ಅದ್ರ ಜೊತೆಗೆ ಮೊಸರು ಜೊತೆಗೆ ಇದನ್ನು ಗ್ರೈಂಡ್ ಮಾಡಬೇಕು. ನೋಡಿ, ಈ ಥರ ತಿಕ್ಕಾಗಿ ಗ್ರೈಂಡ್ ಆಗುತ್ತೆ. ಚಿಕನ್ನ ತೊಳೆದ್ಬಿಟ್ಟು ಹಿಂಡಿಬಿಟ್ಟು ಒಂದು ಪಾತ್ರೆಯಲ್ಲಿ ಇಡಬೇಕು. ನೀರಿನ ಅಂಶ ಒಂಚೂರು ಇರಬಾರ್ದು. ಅದಕ್ಕೆ ಈ ಪುದೀನದ ಇದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಡಿ. ನಾನು ಆಲ್ರೆಡಿ ಹೇಳಿದ್ದೆ, ನಾನು ಕೈಗೆ ಸ್ವಲ್ಪ ಏಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಮಗಳದ್ದು ಹೆಲ್ಪ್ ತೊಗೊಳ್ತಾ ಇದ್ದೀನಿ. ಆಮೇಲೆ ಇದನ್ನು ಮಿಕ್ಸ್ ಮಾಡಿ ಇಡಬೇಕು. ಒಂದು ಸಲ ನೋಡಿ ಉಪ್ಪೆಲ್ಲ ಕರೆಕ್ಟಾಗಿದೆ ಅಂತ. ಕಡಿಮೆ ಆದರೆ ಒಂಚೂರು ಉಪ್ಪು ಹಾಕ್ಕೊಳ್ಬೋದು. ಹಾಕಿ ಮಿಕ್ಸ್ ಮಾಡಿ ಒಂದು ಹಾಫ್ ಆನ್ ಅವರ್ ಇಡಿ. ಅದಾದಮೇಲೆ ತವದಲ್ಲಿ ತುಪ್ಪ ಹಾಕಬೇಕು. ಎರಡು ಸ್ಪೂನು ತುಪ್ಪ ಹಾಕಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಆ ತುಪ್ಪದಲ್ಲಿ ಫ್ರೈ ಆಗಿ ಬರುವಾಗ ಟೇಸ್ಟ್ ತುಂಬ ಡಿಫ್ರೆಂಟಾಗಿ ಅನಿಸುತ್ತೆ. ಆ ತುಪ್ಪ ಬಿಸಿ ಆದಮೇಲೆ ನಾವು ಇದು ಮಸಾಲೆಯಲ್ಲಿ ಹಾಕಿಟ್ಟಿರ್ತೀವಲ್ಲ, ಅದನ್ನು ಹಾಕ್ಕೊಳ್ಬೇಕು. ಎಲ್ಲ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಸೆಟ್ ಆದಮೇಲೆ ಮುಚ್ಚಿಬಿಟ್ಟು ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಅದನ್ನು ಬೇಯಲಿಕ್ಕೆ ಬಿಡಿ. ಅದಾದ ಮೇಲೆ ಉಲ್ಟಾ ಮಾಡಬೇಕು. ತುಂಬ ಚೆನ್ನಾಗಿ ಸಿಗುತ್ತೆ ಆ ಪುದೀನದು ಫ್ಲೇವರ್ ಮತ್ತು ಹಸಿಮೆಣ್ಸಿನ್ಕಾಯ್ದು ಖಾರ, ಆ ಕಲರ್ ಅದೆಲ್ಲ ಒಂಥರ ಚೆನ್ನಾಗಿ ಅನಿಸುತ್ತೆ. ಸುಟ್ಟು ಸುಟ್ಟಂಗಿರುತ್ತೆ ಇದು ಫ್ರೈ ಆಗಿ ಬರುವಾಗ. ನೋಡಿ, ಇದೆಲ್ಲ ಮಿಕ್ಸ್ ಮಾಡಿದ್ದೀನಿ. ಮಾಡಾದಮೇಲೆ ತವದಲ್ಲಿ ಇಟ್ಬಿಟ್ಟು ಮುಚ್ಚಬೇಕು. ಮುಚ್ಚಿ ಒಂದು ತ್ರೀ ಟು ಫೈವ್ ಮಿನಿಟ್ಸು ಅದು ಬೇಯಲಿ. ಬೆಂದಾದ ಮೇಲೆ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ತಿನ್ನೋಕ್ಕೆ ಖುಷಿ ಅನಿಸುತ್ತೆ. ಆಯಿಲೆಲ್ಲ ಜಾಸ್ತಿ ಇದ್ದಂಗೆ ಇರಲ್ಲ, ಡೀಪ್ ಫ್ರೈ ಅಲ್ಲಲ್ಲ ಇದು, ತುಪ್ಪದಲ್ಲಿ ಫ್ರೈ ಆಗೋದಕ್ಕೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಅನಿಸುತ್ತೆ. ನೋಡಿ, ಹಿಂಗೆ ಉಲ್ಟಾ ಮಾಡಿಕೊಡ್ಬೇಕು. ನಿಧಾನಾಗಿ ಅದನ್ನು ಉಲ್ಟಾ ಮಾಡಿಕೊಡಿ. ಹಂಗೆ ಉಲ್ಟಾ ಮಾಡಿಕೊಡುವಾಗ ಒಂದು ಸೈಡೆಲ್ಲ ಫ್ರೈ ಆಗುತ್ತೆ, ಮತ್ತು ಇನ್ನೊಂದು ಸಲ ಉಲ್ಟಾ ಮಾಡಿ. ಆಗ ಅದು ಕಪ್ಪು ಬರಬೇಕು ನಮಗೆ, ಒಂಚೂರು ಕಪ್ಪು ಕಪ್ಪು ಥರ ಅನಿಸ್ಬೇಕು. ಹಂಗೆ ಬರುವಾಗ ಅದು ಕರೆಕ್ಟಾಗಿ ಆಗಿದೆ ಅಂತ, ಮೆಷರು ಕರೆಕ್ಟಾಗಿ ಆಗಿದೆ, ಮಾಡಿರೋದು ಮೆಥಡ್ ಕರೆಕ್ಟ್ ಅಂತ. ನೋಡಿ, ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಬರುತ್ತೆ. ಗ್ರೈಂಡ್ ಮಾಡಿರೋ ಮಸಾಲೆ ಎಲ್ಲ ಒಂಥರ ಬ್ಲ್ಯಾಕ್ ಆದಂಗೆ ಅನಿಸುತ್ತೆ. ಆಮೇಲೆ ಸರ್ವ್ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗುತ್ತೆ. ಮಾಡಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.